ಇನ್ನು ಐದನೇ ಅಧ್ಯಾಯದಲ್ಲಿ ಬಹಳ ಮುಖ್ಯವಾದಂತದ್ದು ಇದು. ಐದನೇ ಅಧ್ಯಾಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೂಲಿಗರಾದಂತಹ ಹುಕ್ಕಬುಕ್ಕರು ಕರ್ನಾಟಕ ಮೂಲದವರೆಂದು ಆಧಾರ ಸಮೇತವಾಗಿ ಸ್ಥಿರೀಕರಿಸಿದ್ದಾರೆ. ಹಕ್ಕಬುಕ್ಕರು ಅನ್ಬೇಕು, ಇವ್ರು ಯಾಕೆ ಹುಕ್ಕಬುಕ್ಕರು ಅಂತ ಕರಿತಾ ಇದ್ದಾರೆ ಅಂತ ನೀವು ಕೇಳಬಹುದು. ಮೂಲವಾಗಿ ಹುಕ್ಕಬುಕ್ಕರು ಅಂತ ಕರೀತಾ ಇದ್ರು. ಇದಕ್ಕೆ ವಿಜಯನಗರ ಸಾಮ್ರಾಜ್ಯ ಅಂತ ಮೂಲದಲ್ಲಿ ದಾಖಲು ಮಾಡಿಲ್ಲ. ಆಕ್ಚುಲಿ ಇದಕ್ಕೆ ಕರ್ನಾಟಕ ಸಾಮ್ರಾಜ್ಯ ಅಂತ ದಾಖಲು ಮಾಡಿದ್ರು. ಅದಕ್ಕೋಸ್ಕರ ಈ ಪುಸ್ತಕದ ಹೆಸರು ಕೂಡ ಕರ್ನಾಟಕ ಸಾಮ್ರಾಜ್ಯ ಅಂತ ದಾಖಲು ಮಾಡಿದ್ದಾರೆ. ಇನ್ನು ಈ ಹಕ್ಕಬುಕ್ಕರ ಒಂದು ಈ ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ಹಿನ್ನೆಲೆ ಬಗ್ಗೆ ಕೂಡ ಬಹಳ ವಿವರವಾಗಿ ಇಲ್ಲಿ ವಿವರಿಸಿದ್ದಾರೆ. ಮತ್ತು ಈ ಒಂದು ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡುವಂತಹ ಸಮಯದಲ್ಲಿ ಹದಿಮೂರು ನೂರ ಮೂವತ್ತಾರರಲ್ಲಿ ಈ ಒಂದು ಸಮಯದಲ್ಲಿ ವಿದ್ಯಾರಣ್ಯರು ಅಲ್ಲಿ ಇರಲೇ ಇಲ್ಲ. ಎಲ್ಲಿಯಪ್ಪ ಅಂತಂದ್ರೆ ಆನೆಗುಂದಿ ಹಂಪಿ ಭಾಗದಲ್ಲಿ ಇರಲಿಲ್ಲ. ಅವರು ಕಾಶಿಗೆ ಅಧ್ಯಯನ ಮಾಡ್ಲಿಕ್ಕೆ ಹೋಗಿರ್ತಾರೆ. ಯಾರು? ವಿದ್ಯಾರಣ್ಯರು. ಆದ್ರೆ ಈಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನೆಗೆ ಪ್ರೇ ಪ್ರೇರಣೆಯನ್ನು ನೀಡಿದಂತಹ ಗುರುಗಳು ಯಾರಪ್ಪ ಅಂತಂದ್ರೆ ವಿದ್ಯಾರಣ್ಯರು ಅಂತ ಹೇಳ್ತಾರೆ. ಆದ್ರೆ ವಿದ್ಯಾರಣ್ಯರು ಅಲ್ಲ, ಅವರು ಯಾರಪ್ಪ ಅಂತಂದ್ರೆ ಲೇಖಕರ ವಾದದ ಪ್ರಕಾರ ಕ್ರಿಯಾಶಕ್ತಿ ಯತೀಶ್ವರರು ಅಕ್ಕಬುಕ್ಕರಿಗೆ ಪ್ರೇರಣೆ ನೀಡಿದ್ದಾರೆ. ಕ್ರಿಯಾಶಕ್ತಿ ಯತೀಶ್ವರರು ಕಾಳಮುಖ ಪಂಥದ ಶಕ್ತಿ ಪೆರಿಶ ಪಂಗಡಕ್ಕೆ ಸೇರಿದವರು ಇವರು. ಅದರಲ್ಲೂ ವಿಶೇಷವಾಗಿ ಶಕ್ತಿ ಪೆರಿಶ ಪಂಗಡದ ಮೂರು ಕೋಣೆ ಸಂತತಿ ಎಂಬ ಶಾಖೆಗೆ ಸೇರಿದವರು. ಈ ಶಾಖೆಯವರು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಆರಾಧಿಸುತ್ತಾರೆ.